ವಿರಾಟ್ ಪುರಸ್ವಾಮಿನ್ ಚರಚಕ್ರೇಶ್ವರ ಪ್ರಭೋ ಪರಾತ್ಪರ ಗುರು ವಂದೇ ಗುರುಕುಮಾರೇಶ ಕೃಪಾನಿದೆ ಗುರುಕುಮಾರೇಶ ಕೃಪಾನಿದೆ. ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಎಲ್ಲ ಬಸವಾದಿ ಪ್ರಮಥರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಎನ್ನ ಆರಾಧ್ಯ ಗುರುಗಳಾಗಿರುವಂತಹ shrishail ಜಗದ್ಗುರು ಮಹಾಸನ್ನಿಧಿಯವರ ಪಾದಗಳಿಗೆ ಎನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಯಡೂರು ಮಠದ ಉತ್ತರಾಧಿಕಾರಿಯಾಗಿರುವಂತಹ ರೇಣುಕ ದೇವರಿಗೆ ಹಾಗೂ ಗುರುಜಿ ಮತ್ತು ಗುರುಮಾತೆಯರಿಗೆ, ಇಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಎನ್ನ ಶರಣು ಶರಣಾರ್ಥಿಗಳು. ಏಳು ಆರರಿಂದ ಏಳು ವರ್ಷ ಹಿಂದೆ ನಾವು ಹಿಂಗಿರೋ ಬದಲಿ ಮೊದಲು ಹಂಗಿದ್ದೆವು. ಫಸ್ಟ್ ಶಿಬಿರ ಬ್ಯಾಚ್ ನಮ್ಮದಿತ್ತು ರೀ. ಅವಾಗ ನಮಗೂ ಏನು ಗೊತ್ತಿರಕ್ಕಿಲ್ಲ ಮಂತ್ರ ಸಂಸ್ಕಾರ ಇದ್ರ ಬಗ್ಗೆ ಅಟ್ರ ಪೂರ್ತಿ ಗೊತ್ತಿತ್ತು. ಆದ್ರೆ ಇಷ್ಟು ಗೊತ್ತಿರಕ್ಕಿಲ್ಲ. ಇಲ್ಲಿ ಬರೋಣ ಗುರುಜಿಯವ್ರು ಹೇಳ್ಕೊಟ್ರು, ಅವ್ರು ನಮ್ಗೆ ಇದು ಕರೆಕ್ಟ್ ಆದ್ರೂ ಬಡ್ದು ಹೇಳ್ಕೊಡ್ತಿದ್ರು. ಇಲ್ಲಿ ಬಂದ ಮೇಲೆ ನೀವು ಏನು ಮಾಡ್ತೀರಿ? ವಿದ್ಯೆ ಕಲಿತೀರಿಲ್ರಿ? ಯಾರಿಂದ ಕಲಿತೀರಿ? ಗುರುಜಿ ಕಲಿಸ್ತಾರ. ಗುರುಜಿ ಕಲಿಸಿದ್ದು ನೀವು ಕಲಿಬೇಕು. ಎದಕ್ಕೆ ರೀ? ಎದಕ್ಕೆ ಕಲಿಬೇಕು ನೀವು ಅವ್ರು ಹೇಳಿದ್ದ? ಉದ್ಧಾರ ಆಕ್ಕೇರಿ. ಗುರುಜಿ ಒಳ್ಳೆ ಅದಾರ. ಯಾಕೆ ಗುರುಮಾದೇವ್ರು? ಮತ್ತೆ ಇಬ್ರು ಹೇಳಿದ್ ಕೇಳಬೇಕು. ಮತ್ತೆ ಅದನ್ನ ಬಿಟ್ಟು ಹೋಗ್ಕನಂತಿರ್ಲಿ ಊರಿಗೆ ಅಳತೇರಿ. ಇವತ್ತು ನೋಡಿದೆ ನಾವು, ಇವತ್ತು ನಿನ್ನೆ ಬಂದಿದ್ದೆವು, ಒಬ್ರು ಆದ್ಮೇಲೆ ಒಬ್ರು ಅಳ್ಕೋತ ನಿಂತೀರಿ ಫೋನ್ ಹಚ್ಚಿ ಅಳಾತಿದ್ರಿಲ್ಲ. ಮತ್ತೆ ಎದಕ್ಕೆ ಎದಕ್ಕೆ ಬಂದಿರಿ ನೀವು ಇಲ್ಲಿ? ಸಂಸ್ಕಾರ ಕಲಿಯಕ್ಕೆ ಬಂದಿರಿಲ್ಲ? ಗುರುಗಳು ಹೇಳಿದ್ ಕೇಳಕ್ಕೆ ಬಂದಿರಿಲ್ಲ? ಇಲ್ಲಿ ಕಲಿತ್ರೆ ನಿಮ್ಗೆ ಏನಾಕೈತಿ ಮುಂದೆ? ಒಳ್ಳೇದಂದ್ರೆ ಹೆಂಗೆ ಆಕೈತವ? ಹಾಂ, ನಿಮ್ಮ ಊರಾಗ ನೀವು ಮುಂದೆ ಹೋಗಿ ಏನು ಮಾಡ್ತೀರಿ? ರುದ್ರಾಭಿಷೇಕ ಮಾಡ್ತೀರಿ. ಈಗ ಗೊತ್ತಿಲ್ಲ, ಹೋದ ವರ್ಷದವರು ಬಂದಾರ ಜ ರಗಡ್ ಜನ ಇಲ್ಲಿ, ಹೋದ ವರ್ಷ ಹಚ್ಚಿ ವರ್ಷ. ಇಲ್ಲಿ ಗುರುಗಳು ಹೇಳಿದೆ ನೀವು ಕಲಿಬೇಕು. ಗುರು ಅಂದ್ರೆ ಯಾರಂತ ಒಂದು ಪ್ರಶ್ನೆ ಬರ್ತೈತಿ. ಗುರುಗಳು ಹೇಳಿದ್ ಕೇಳ್ತಾರೆ ಅಂದ್ರೆ ಗುರು ಅಂದ್ರೆ ಯಾರ? ಹಿಂಗ ನಿಮ್ಮಂಗ ಒಬ್ಬ ಸಣ್ಣ ಹುಡುಗ, ಎಷ್ಟ ಇವ ಒಂದು ಇಪ್ಪ ಒಂದಂತೇನು ಎರಡನಂತ ಇದ್ದವ. ಅವ ಏನು ಮಾಡ್ತಿದ್ದ, ಒಬ್ಬ ಗುರುಗಳ ಕಡೆ ಏ ಲಕ್ಷ ಕಟ್ ಕೇಳ್ರಿ ಇಲ್ಲಿ ಸುಮ್ಕೊಂಡ್ರಿ. ಅವ ಏನು ಮಾಡ್ತಿದ್ದ, ಗುರುಗಳ ಕಡೆ ಸಣ್ಣಾಗಿದ್ದಾಗಿಂದ ವಿದ್ಯೆ ಕಲಿತಿದ್ದ. ಎಷ್ಟ ಒಂದು ಹತ್ತು ವರ್ಷ ತನಕ ಗುರುಗಳ ಕಡೆ ಕಲಿತಾನ. ಒಂದು ದಿವ್ಸ ಏನಾಕೈತಿ, ಗುರುಗಳು ಹೇಳೋತ್ ಮುಂದೆ ಒಂದು ಏನೋ ತಪ್ಪು ಹೇಳಿಬಿಡ್ತಾರೆ. ಆಗ ಇವ ಏನು ಮಾಡ್ತಾನಂದ್ರ ಸಿಟ್ಟಿಗೆ ಬಂದು ಗುರುಗಳು ನೀವು ತಪ್ಪು ತಪ್ಪು ಯಾಕೆ ಹೇಳ್ಕೊಡ್ತಾರತ್ ನಮಗಂತ. ನಾವು ಎರಡು ದಿವ್ಸ ಚಲೋ ಹೇಳ್ಯಾರ, ಈಗ ಯಾಕೆ ತಪ್ಪು ಹೇಳ್ಕೊಡಾಕತ್ರಿ?
ಅವ್ರು ಸುಮ್ಮ ಇವ್ನು ನೋಡೋ ಸಂಬಂಧ ಕೇಳಿ ತಪ್ಪು ಹೇಳಿರ್ತಾರ. ಎಚ್ಚರದಾನ ಇಲ್ಲೋ ಕ್ಲಾಸ್ನಾಗ ಮಕ್ಕೊಂದಿರ್ತಾರೆ ಒಬ್ಬೊಬ್ರು. ಅದಕ್ಕೆ ಅವ್ರು ಎಚ್ಚರದೀವಲ್ಲ ನೋಡೋ ಸಂಬಂಧ ತಪ್ಪು ಹೇಳಿರ್ತಾರೆ. ಆದ್ರೆ ಇವ ಏನು ಮಾಡ್ತಾನಂದ್ರ ವಾದ ಮಾಡ್ತಾನೆ. ಆಗ ಅವ್ರ ಸಿಟ್ಟಿಗೆ ಬಂದು ಇವತ್ತಿಂದ ನನ್ನ ಕಡೆ ವಿದ್ಯೆ ಕಲಿಯಾಕ ಬರಬೇಡ, ಗುರು ಅಂದ್ರೆ ಯಾರು ನಿನ್ನ ಗೊತ್ತಾಗೋತಕ ನೀ ನನ್ನ ಕಡೆ ಬರಬೇಡ ಅಂತ ಹೇಳಿ ಹೊರಗೆ ಹಾಕಾರ. ಅವನು ಹೊರಗೆ ಹೋದ್ಮೇಲೆ ಅವಂಗ ಬುದ್ಧಿ ಭೇಟಾಕೈತಿ. ಅವ ಏನು ಮಾಡ್ತಾನಂದ್ರೆ ಒಂಟಗಾಲಿನ ನಿಂತ ತ್ರಿವಿಧಿಗಳನ್ನು ಬರಿತಾನೆ. ಯಾರು ತ್ರಿವಿಧಿ ಬರ್ದವ್ರು ಯಾರ್ರಿ? ಏ ಮೈಲಾರ ಬಸವಲಿಂಗ ಶರಣರು. ಗುರುಕರಣ ತ್ರಿವಿಧಿಗಳು ಅವ್ರು ಬರೆದಿದ್ದು. ಅಂದ್ರೆ ಗುರುವಿನ ಮೇಲೆ ಬರೆದಿದ್ದು ತ್ರಿವಿಧಿಗಳು. ಹಲವು ಮಾತೇನು ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು, ದೇಶಿಕನೇ ಅನುಭವ ಲಾಸಕನೇ ಸಂಕಲ್ಪ, ನಾಸಿಕನೇ ಅನಾವಾದಿ ತ್ರಯಮನದೊಳ್ಳಿ ರಾಸಿಕನೇ ಎನಗೆ ಕೃಪೆಯಾಗು ಅಂತ ಹೇಳಿ ಗುರುವಿನ ಮೇಲೆ ಮುನ್ನೂರ ಅರವತ್ತು ತ್ರಿವಿಧಿಗಳನ್ನು ಬರೀತಾರೆ. ನೋಡ್ರಿ, ಗುರು ಅಂದ್ರೆ ಎಷ್ಟು ದೊಡ್ಡವ. ಹಂಗಂದ್ರೆ ಗುರು ಅಂದ್ರೆ ಯಾರು ಅಂದಕ್ಕೆ ಒಂದು ಸಿದ್ಧಾಂತ ಶಿಖಾಮಣಿ ಒಳಗೆ ಹೇಳ್ತಾರೆ, ಗುಣಾತೀತಂ ಗೂಕಾರಂಚ ರೂಪಾತೀತಂ ರೂಕಾರಕಂ ಗುಣಾತೀತವ ರೂಪಂಚ ಯೋ ದದ್ನಾತ್ ಗುರುಸ್ಮೃತಃ ಅಂತ ಹೇಳ್ತಾರೆ. ಇದರ ತಾತ್ಪರ್ಯ ಏನ? ಗುಣಾತೀತಂ ಗೂಕಾರಂಚ ಅಂದ್ರ ಗುಣಾತೀತ ಅಂದ್ರೆ ಏನು? ಪ್ರಕೃತಿಕ ಗುಣಾತೀತ. ಪ್ರಕೃತಿ ಅಂತ ಗುಣ ಯಾರಿಗೆ ಗೊತ್ತೈತಿ? ಪ್ರಕೃತಿ ಗುಣಗಳು ಎಂಥವು ಯಾರಿಗೆ ಗೊತ್ತೈತಿ? ಕೈ ಎತ್ರಿ. ಯಾರಿಗೂ ಗೊತ್ತಿಲ್ಲ. ಪ್ರಕೃತಿ ಗುಣಗಳು ಎಂಥವು ಅಂದ್ರ ಯಾರಿಗೂ ಮೋಸ ಮಾಡಲ್ಲ, ಅದು ಎಲ್ಲರನ್ನೂ ಒಂದೇ ಭಾವನೆ ಕಾಣ್ತೈತಿ. ಒಬ್ರಿಗೆ ಹೆಚ್ಚು ಕೊಟ್ಟು ಒಬ್ರಿಗೆ ಕಡಿಮೆ ಕೊಡಂಗಿಲ್ಲ. ಎಲ್ಲರಿಗೂ ಗಾಳಿ ಸೇಮ್ ಕೊಡ್ತೈತಿಲ್ಲ, ನೀರು ಎಲ್ಲರಿಗೂ ಸೇಮ್ ಕೊಡ್ತೈತಿಲ್ಲ, ಎಲ್ಲರಿಗೂ ಒಂದು ಲೆವೆಲ್ ಗಾಳಿ ನೀರೇ ಕೊಡ್ತೈತಿ. ಅಂಥ ಗುಣ ಯಾರಲ್ಲಿ ಇರ್ತಾವ್ರಿ? ಪ್ರಕೃತಿಯಲ್ಲಿ ಇರುತ್ತೆ. ಅಂಥ ಪ್ರಕೃತಿ ಗುಣವುಳ್ಳವ್ರು ಯಾರಪ್ಪ? ಗುರು. ಇನ್ನು ಮುಂದುವರಿಸಿ ಹೇಳ್ತಾರೆ ಅವ್ರು, ರೂಪಾತೀತಂ ರೂಕಾರಕಂ. ರೂಪ ಮಾಯೆ ಮೋಹಗಳನ್ನ ಮೀರಿದಂಥ ಅತೀತವಾಗಿರುವಂತಹ ಗುಣಗಳು ಅಂದ್ರ ಇವ್ರ ಮ್ಯಾಲ ಆಸೆ, ಅದ್ರ ಮ್ಯಾಲ ಮೋಹ. ನೀವು ಇದನ್ನ ನೋಡ್ರಿ, ಅದು ಒಂದು ಯಾವ್ದಾರ ಒಂದು ಏನಾರ ಸಾಮಾನು ನೋಡ್ರಿ, ಅದ್ರ ಮ್ಯಾಲ ಆಸೆ ಹುಟ್ಟತೈತಿಲ್ರಿ, ಅದನ್ನ ತಗೋಬೇಕು ಅನಿಸ್ತೈತಿ. ಇಂಥ ಸ್ವಭಾವಗಳನ್ನ ಮೀರಿದಂಥವನು ಗುರು. ಅಂದ್ರ ರೂಪಾತೀತಂ ರೂಕಾರಕಂ ಗುಣಾತೀತವ ರೂಪಂಚ ಯೋದ್ಗದ್ನಾಥ್ ಗುರುಸ್ಮೃತಃ. ಅಂದ್ರೆ ಇವು ಎರಡೂ ಗುಣ ಯಾರಲ್ಲಿ ಇರ್ತಾವಲ್ಲ ಅವನಿಗೆ ಗುರು ಅಂತಾರು. ಹಿಂಗಂದ್ರ ಇವೆರಡು ಗುಣ ಯಾರಲ್ಲಿ ಇರ್ತಾವ್ರಿ? ಗುರುವಿನಲ್ಲಿ ಇರ್ತಾವ. ಹಂಗಂದ್ರೆ ಜ ಈ ಭೂಮಿ ಮೇಲೆ ಬಂದಿರುವಂಥ ಮೊದಲ ಗುರು ಯಾರಿಗೆ ಗೊತ್ತೈತಿ? ಯಾರು? ಹಾ, ನಿಮ್ಮ ಕೈಪೀಡಿ ಮೇಲೆ ಪುಸ್ ಫೋಟೋ ಐತಿ ನೋಡ್ರಿ ಒಂದು ಶಿವನ ಮೂ ಫೋಟೋ. ಅವನೇ ಈ ಭೂಮಿಗೆ ಬಂದಿರುವಂಥ ಮೊಟ್ಟ ಮೊದಲ ಗುರು ದಕ್ಷಿಣಾಮೂರ್ತಿ. ಅವ ಹೆಂಗೆ ಬಂದ? ದಕ್ಷಿಣಾಮೂರ್ತಿ ಭೂಮಿಗೆ ಹೆಂಗೆ ಬರ್ತಾನ?
ಗೊತ್ತೈತಿ ಯಾರಿಗೆ? ಮೊದಲಿನ ಕಾಲದಾಗ ಏನಂದ್ರೆ ಋಷಿಮುನಿಗಳು ತಪಸ್ಸಿಗೆ ಕೂತಿರ್ತಾರತ್ರಿ. ಅವರಿಗೆ ಯಾರು ಗುರುಗಳು ಸಿಗಂಗಿಲ್ಲ, ಅಂದ್ರೆ ಮಾರ್ಗದರ್ಶನ ಕೊಡೋರು ಯಾರು ಇರಂಗಿಲ್ಲ. ನೀ ಹಿಂಗೆ ಮಾಡು, ನೀ ಹಿಂಗೆ ನಡಿ, ನಿಂಗೆ ಚಲೋ ಆಕೈತೆ ಅನ್ನೋರು ಯಾರು ಇರಂಗಿಲ್ಲತ್ತ. ಆ ಸಮಯದಾಗ ಏನಾಕೈತೆ ಅಂದ್ರೆ ಅವ್ರಿಗೆ ಒಂದು ಟೈಪ್ ಫೀಲಿಂಗ್ ಬೇರೆ ಆಕೈತೆ ಅವ್ರಿಗೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ತಪಸ್ಸಿಗೆ ಕುಣ್ತಾರೆ. ನಮಗೆ ಗುರು ಬೇಕಂತ ಹೇಳಿ ಶಿವನ ಕುರಿತು ತಪಸ್ಸಿಗೆ ಕುಣ್ತಾರೆ. ಕುಣ್ತಾರೆ ಅಂತ ಹತ್ತು ಹದಿನೈದು ವರ್ಷಗಟ್ಟಲೆ ತಪಸ್ಸಿಗೆ ಕುಣ್ತಾರೆ. ಒಂದು ದಿವ್ಸ ಕಡಿಕ ಆ ಶಿವ ಒಲಿತಾನೆ ಇವ್ರ ಮ್ಯಾಲ. ಹೊಲದ ಏನಂತ ಕೇಳಿದಾಗ ಇವ್ರು ಹೇಳ್ತಾರೋ, ನಮ್ಗೊಬ್ರು ಮಾರ್ಗದರ್ಶನ ಮಾಡೋರು ಬೇಕ್ರಿ, ಒಬ್ರು ಗುರು ಬೇಕ್ರಿ ಅಂತ ಹೇಳ್ತಾರೆ. ಅವ ಶಿವ ನನ್ನ ಕಡೆ ಶಕ್ತಿ ಐತಿ, ಆತ ತಥಾಸ್ತು ಅಂದ್ಬಿಡ್ತಾನೆ. ತಥಾಸ್ತು ಅನ್ನೋದಂತಾನೆ ಆಮೇಲೆ ಹೋಗಿ ವಿಚಾರ ಮಾಡ್ತಾನೆ, ಇವ್ರಿಗೆ ಯಾರನ್ನ ಕೊಡ್ಬೇಕಿನ್ನ, ಏನೋ ಕೊಡ್ತನ ತನ್ನೆ, ಇನ್ನು ಯಾರನ್ನ ಕೊಡ್ಬೇಕು ಇವ್ರಿಗೆ ಅಂತ ಹೇಳಿ ಇಡೀ ಭೂಮಿ ತುಂಬ ಹುಡುಕಾಡ್ತಾನ ನಾವು, ಇವ್ರಿಗೆ ಯಾರಿಗೆ ಮಾರ್ಗದರ್ಶನ ನೀಡುವಂತ ಅಂಥವ್ರು ಯಾರೂ ಸಿಗಂಗಿಲ್ಲ ಅವಂಗೂ ಪರಮೇಶ್ವರ್ಗ. ಕಡಿಕ್ ಏನು ಮಾಡ್ತಾನೆ ಅಂದ್ರೆ ಇವ್ರ ಕೈಯಾಗ ಸಿಗೋದು ಬೇಡ ಅಂತ ಹೇಳಿ ತಾನಾ ಭೂಮಿಗೆ ದಕ್ಷಿಣಾಮೂರ್ತಿ ಅಂತ ಹೇಳಿ ಭೂಮಿಗೆ ಬಂದು ಎಲ್ಲರಿಗೂ ವಿದ್ಯಾರ್ಜನೆಯನ್ನು ಮಾಡ್ತಾನೆ. ಯಾರಿಗೂ ಭೂಮಿಗೆ ಬಂದ ಮೊದಲು ಗುರು? ಹಾ, ಅವ ಬ ಇಲ್ಲಿ ಭೂಮಿಗೆ ಬಂದಿದ್ದ ಉದ್ದೇಶ ಏನ್ರಿ? ಎಂಥ ಮಾರ್ಗದರ್ಶನ? ಹಿಂಗ ಇದನ್ನ ಮಾಡ, ಅಲ್ಲಿ ಹೋಗಿ ಬೀಳು, ಅವ್ರನ್ನ ಬಡಿ, ಇವ್ರನ್ನ ಬಡಿ, ಇಂಥ ಮಾರ್ಗದರ್ಶನ ಏನು? ಸಂಸ್ಕಾರ. ಸಂಸ್ಕಾರ ಕಲಸಾಕ, ವಿದ್ಯೆಯನ್ನ ಕಲಸಾಕ ಭೂಮಿ ಭೂಮಿಗೆ ಬರ್ತಾನೆ ಗುರು. ಅಂದ್ರ ನಾವು ಏನದೇವಲ್ಲ ಮಾನವರು, ನಮ್ಮನ್ನ ಪರಮಾತ್ಮನ ಮಾಡುವಂಥ ಶಕ್ತಿ ಯಾರಲ್ಲಿ ಇರ್ತೈತ್ರಿ? ಗುರುವಿನಲ್ಲಿ ಇರ್ತೈತಿ. ಹೆಂಗ ಒಬ್ಬ ಕಳ್ಳ ಇರ್ತಾನ, ಇಟ್ಟು ಕಳ್ಳ ಇರ್ತಾನವ, ಎಲ್ಲರೂ ಮಕ್ಕೊಂದ ಮೇಲೆ ಎಂತಲ್ಲಿ ಮುಚ್ಚಿಟ್ರು ತುಡುಗು ಮಾಡ್ತಾನವ. ಒಂದು ಊರಾಗ ಎಲ್ಲೇ ಮುಚ್ಚಿ ನೆಲ ಹಾಟಿ ಮುಚ್ಚಿಡ್ರಿ ನೀವು, ಅಟ್ಟಾದ್ರೂ ತುಡುಗು ಮಾಡ್ತಿದ್ದವ. ಒಂದ್ ದಿವ್ಸ ಏನಾಕೈತೆ ಅಂದ್ರ ಆ ಊರಿಗೆ ಒಬ್ಬರು ಜಂಗಮರು, ಒಬ್ಬರು ಗುರುಗಳ ಜ ಸಂ ಜಗ ಸಂಚಾರ ಮಾಡ್ಕೋತ ಆ ಊರಿಗೆ ಬರ್ತಾರೆ. ಊರಿಗೆ ಬಂದು ಆತರ ಪರಿಸ್ಥಿತಿ ನೋಡ್ತಾರೆ ಅವ್ರು. ಅವ್ರ ಶಕ್ತಿ ಇರ್ತೈತಿ, ಊರು ಹೆಂಗೈತಿ ನೋಡುವಂಗ ಬರ್ತಾರ. ಬಂದು ಒಂದ್ ದಿವ್ಸ ಅಲ್ಲಿ ಊರಿಗೆ ಹಿರಿಯರನ್ನ ಕೂಡಿಸ್ತಾರೆ. ಹಿಂಗ ಒಂದ್ ತಿಂಗಳ ಪ್ರವಚನ ಮಾಡಿ ನಿಮ್ಮ ಊರು ಒಂದಿಟ ಲೆಕ್ಕಕ್ಕೆ ತರ್ತಂತಾರೆ. ಆದ್ರ ಬುದ್ಧಿ ನಿಮ್ಮಂಥವ್ರು ಬಂದಿದ್ದು ಒಳ್ಳೇದಾತ್ ಹೇಳಿ ಅವರು ಒಂದು ಫಸ್ಟ್ ಕ್ಲಾಸ್ ಸ್ಟೇಜ ಸ ಸ್ಪೀಕರ ಎಲ್ಲ ತಂದಿಟ್ಟು ಪ್ರವಚನ ಕುಂಡಿಸ್ತಾರೆ. ತಬಲಾದವ್ರನ್ನ ಪೇಟದವ್ರನ್ನ ಕುಂಡಿಸಿ ಪುರಾಣ ಹೇಳ್ಕೋತ ಹೋಕಾರ. ಪುರಾಣ ಪ್ರವಚನ ಒಂದು ತಿಂಗಳ ತನಕ ಹೇಳ್ಕೋತ ಹೋಕಾರ. ಕಡಿಕ ಒಂದು ಪುಣ್ಯ ಪಾಪದ ಬಗ್ಗೆ ಹೇಳ್ತಿರ್ತಾರ ಅವ್ರು. ಎದ್ರ ಬಗ್ಗೆ ರೀ? ಹಾ, ಪುಣ್ಯ ಅಂದ್ರೆ ಏನ, ಪಾಪ ಅಂದ್ರೆ ಏನ, ಪಾಪದ ಕೆಲಸಗಳು ಯಾವ್ಯಾವ, ಪುಣ್ಯ ಗಳಿಸ್ಬೇಕಂದ್ರೆ ಏನು ಮಾಡಬೇಕು? ಹಿಂಗೆ ಹೇಳ್ಕೋತ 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 ಒಂದು ಮಾತು ಅವರ ಮಿಸ್ ಆಗಿ ಅಂದ್ಬಿಡ್ತಾರೆ. ಏನು ಹೇಳ್ತಾರೆ ಅಂದ್ರೆ, ನೀವು ಏನಾರ ಪುಣ್ಯ ಗಳಿಸ್ಬೇಕಂದ್ರೆ, ನೀವು ಏನಾರ ಒಳ್ಳೆಯವ್ರು ಆಗ್ಬೇಕಂದ್ರೆ kashi ಪ್ರವಾಸಕ್ಕೆ ಹೋಗ್ರಿ, kashi ವಿಶ್ವನಾಥನ ದರ್ಶನ ಮಾಡ್ರಿ ಅಂತ ಹೇಳ್ಬಿಡ್ತಾರೆ ಅವ್ರು. ಇವ್ರು ಹೇಳೋದ ತಡ, ಇವ್ರು ಹೆಂಗೂ ಮುಗ್ಯಾಕ ಬರ್ತೀರಿ, ನೀವೇ ಕರ್ಕೊಂಡು ಹೋಗ್ರಿ ಅಂತ ಎದ್ನಿಂತ ಹೇಳ್ಬಿಡ್ತಾರ ಅವ್ರು. ಇವ್ರಿಗೆ ಏನು ಹೇಳಿಪ್ಪ ಅಂತ ಅವ್ರ ಗುರುಗಳಿಗೆ, ಇನ್ನು ನಾನೇ ಕರ್ಕೊಂಡು ಹೋಗ್ಬೇಕಲ್ಲ. ಹ್ಞೂ ಅಂದ ಆದ ಕಡೆಗೆ ಎಲ್ಲಾರು ಹೇಳ್ಯಾರ ಅಂದ್ರೆ ಹ್ಞೂ ಅಂದ ಕರ್ಕೊಂಡು ಹೋಗಕ್ಕೆ ರೆಡಿ ಆಕಾರ. ಯಾರು ಬರ್ತಾರೆ ಹೆಸರು ಬರ್ಸತ್ ಹೇಳ್ಬಿಡ್ತಾರ ಅವ್ರು. ಆತತ್ ಹೇಳಿ ಊರನ ಅವ್ರು ಒಬ್ಬೊಬ್ರು ಒಬ್ಬೊಬ್ರು ಹೆಸರು ಬರ್ಸ್ತಾರೋ. ಇವ್ರ ಹೆಸರು ಬರ್ಸೋದು ಆ ಕಳ್ಳ ನೋಡ್ತಾನೆ. ಯಾಕೆ ಕಳ್ಳರ ನೆಲ ಗುದ್ದಿ ತೆಗ್ಯಾವ ಯಾಕೆ? ಹಾ, ಅವನ್ ಗೊತ್ತಾಕತ್ತಿದೆ. ಎಲ್ಲಾರು ಬರ್ಸುಕರ್ ಕಡೆಗ ಗುರುಗಳ ಕಡೆ ಬರ್ತಾನ. ಗುರುಗಳ ಕಡೆ ಬಂದು ಏನು ಹೇಳ್ತಾನೆ, ಗುರುಗಳು ನಾನು ಬರ್ತೇನೆ ರೀ, ನಾನು ಹಿಂಗೆಲ್ಲ ತುಡುಗು ಮಾಡ್ತೇನೆ, ಒಂದಿಟ ಹೋಗಿ ನಾನು ದರ್ಶನ ತೊಗೊಂಬರ್ತೇನೆ ರೀ ಅಂತ ಹೇಳಿ ಮನಸ್ಸು ಚೇಂಜ್ ಮಾಡ್ಕೊಂಡ್ ಬರಾಕ ರೆಡಿ ಆಕ ನಾವು. ಅಟ್ ರೆಡಿ ಆದರೂ ಊರನವ್ರು ಯಾರೂ ಒಪ್ಪಲ್ಲ. ಎದಕ್ಕೆ ಒಪ್ಪಲ್ರಿ? ಇವು ತುಡುಗದಾನ, ಎಷ್ಟ ಏನೇ ಹೇಳ್ರು ತುಡುಗು ಮಾಡ್ತಾನ ನಾವು. ನಾಯಿ ಭಾಳ ಡೊಂಕ್ ಹೆಂಗೆ ಅಂತಾರಲ್ಲ ಹಂಗೆ, ಯಾರು ಎಷ್ಟ ಚಲೋ ಹಾಕನಂದ್ರೆ ಅವ್ನು ಕಳ್ಳ ಏನು ಹಾಕನಂದ್ರೆ ಹೊಳ್ಳಿ ಕಳ್ಳ ಹಾಕನ. ಅತ್ ತಿಳ್ಕೊಂಡು ಇವ್ರು ಏನು ಮಾಡ್ತಾರೆ ಅಂದ್ರೆ ಬ್ಯಾಡ ಬೇ, ಇವ್ ಬಂದ್ರೆ ನಾವು ಯಾರು ಬರಂಗಿಲ್ಲ, ಅವ್ನು ಒಬ್ನ ಕರ್ಕೊಂಡು ಹೋಗ್ರಂತಾರೆ. ಆಗ ಗುರುಗಳು ಒಂದಿಟ್ಟು ತಲೆ ಉಪಯೋಗಿಸಿ ಏನು ಮಾಡ್ತಾರೆ ಅಂದ್ರೆ ಅವನ ಕಡೆ ಮಾತು ತಗೋತಾರೆ. ನಾವು ಏನು ಒಂದು ತುಡುಗು ಮಾಡಲ್ಲ, ಅತ್ತ ಮಾತು ಕೊಟ್ರೆ ಅಟ್ಟ ಬರ್ತಾನೆ ಕರ್ಕೊಂಡು ಹೋಗ್ಕೊಂಡು ನಿನ್ನ ಅಂತಾರೆ ಅವ್ರು. ಯಾರೇ ಗುರುಗಳು ಹೇಳ್ತಾರೆ. ಊರಾನ ಮಂದಿ ಒಪ್ತಾರ, ಗುರುಗಳು ಒಪ್ಪಿ ಕಳ್ಳನ ಕರ್ಕೊಂಡು ಹೋಗ್ತಾರೆ. kashi ದೂರ ಪ್ರವಾಸ ಹೋಗ್ತಾರ ಹೋಗ್ತಾರ ಹೋಗ್ತಾರ, ಒಂದೇ ವಸ್ತು ಬರ್ತೈತಿ. ಎಲ್ಲರೂ ಮಕ್ಕೋತಾರ ಪ್ರಸಾದ ಮಾಡಿ. ಈ ಕಳ್ಳಗೆ ನಿದ್ದೆ ಬರಲ್ಲ. ರಾತ್ರಿ ಎಲ್ಲ ತುಡುಗು ಮಾಡ ಎಚ್ಚರಿದ್ದ, ಈ ಮಕ್ಕೊಂದ್ರೆ ಹೆಂಗೆ ನಿದ್ದೆ ಬರ್ತೈತೆ ಅವನು? ತುಡುಗು ಮಾಡ್ಬೇಕಂದ್ರೆ ಗುರುಗಳಿಗೆ ಮಾತು ಕೊಟ್ಟಾನ, ನಾ ತುಡುಗು ಮಾಡಲ್ರಿ ಅಂತ ಹೇಳಿ. ಇನ್ನು ಏನು ಮಾಡಬೇಕು? ಧರ್ಮ ಸಂಕಟ ಬರ್ತೈತೆ ಅವ್ನು. ಈ ಕಡೆ ತುಡುಗು ಮಾಡ್ಬೇಕು, ಈ ಕಡೆ ಬಿಡಬೇಕು, ಈ ಕಡೆ ತುಡುಗು ಮಾಡ್ಬೇಕು, ಈ ಕಡೆ ಬಿಡಬೇಕು. ಇನ್ನು ಏನು ಮಾಡೋದು ಅಂತ ಹೇಳಿ ಎಲ್ಲರೂ ಮಕ್ಕೋತಾರೆ. ಎಲ್ಲರೂ ಗಾಢ ನಿದ್ರಿದಾಗ ಹೋಗ್ತಾರೆ. ಹನ್ನೊಂದರ ಸುಮಾರು, ಹನ್ನೆರಡರ ಸುಮಾರು. ಇವ್ ಏನು ಮಾಡ್ತಾನೆ, ಕೈ ಚುಟು ಚುಟು ಮಾಡ್ತಾನ. ಚುಟು ಚುಟು ಮಾಡಾಕತ್ತಾನ. ಏನು ಮಾಡ್ತಾನ, ಅವ್ರ ತಲೆ ಬಿಡೋಕೆ ಸಾಮಾನು ಇಟ್ಕೊಂಡು ಇಟ್ಕೊಂಡು ದಿಂಬದ ಗತೆ ಮಕ್ಕೊಂಡಿರ್ತಾರೆ ಚೀಲಗಳು. ಇವ್ರ ಸಾಮಾನು ಅವ್ರ ತಲೆ ಬಿಡಕ, ಅವ್ರ ಸಾಮಾನು ಇವ್ರ ತಲೆ ಬಿಡಕ, ಕೈ ಸುಮ್ಕೊಂಡಲ್ಲ ತುಡು ಮಾಡಂಗಿಲ್ಲ ಅಂತ ಮಾತು ಕೊಟ್ಟನು, ಹಿಂಗೆ ಮಾಡಿಬಿಡ್ತಾನೆ. ಮಾಡಿ ಹಿಂಗೆ ಬೆಳಗಿನ ತನಕ ಎಚ್ಚರ ಉಳಿತಾನು. ಎಚ್ಚರ ಉಳ್ದ ಬೆಳಗ್ಗೆ ಎದ್ದ ಸಾಮಾನು ಹುಡ್ಕ್ಯಾಡ್ತಾರ ಅವ್ರು. ಸಾಮಾನು ತೆಗ್ಯಾಕ ಹೋಗ್ತಾರ ಅವರು, ಸಿಗಂಗಿಲ್ಲ. ಯಾಕ್ರಿ? ಹಾಂ, ಕಳ್ಳ ಹಿಂಗೆ ಮಾಡಿರ್ತಾನೆ. ಅವ್ರ ಸಾಮಾನು ಇವ್ರ ತಲೆಗೆ, ಇವ್ರ ಸಾಮಾನು ಇವ್ರ ತಲೆಗೆ. ಹಿಂಗೆ ಆಕೈತಿ. ಅವ್ರಿಗೆ ಗೊತ್ತಾಕೈತಿ ತುಡುಗ ಏನೋ ಮಾಡ್ಯಾನ ಅಂತ ಹೇಳಿ. ಇವ್ ತುಡುಗನ ಕಡ್ಕೊಂಡು ಎಲ್ಲಾರು ಕೂಡಿ ಗುರುಗಳ ಕಡೆ ಹೋಗ್ತಾರ.
ನೀವು ನೋಡ್ರಿ ಹಿಂಗ ತುಡುಗ್ ಮಾಡಲ್ಲ ಅಂತ ಹೇಳಿ ಕರ್ಕೊಂಬಂದ್ರೆ, ಇವ್ ನೋಡ್ರಿ ನಮ್ಮ ಸಾಮಾನು ಸಿಗ್ಲಾರ್ದಂಗೆ ಮಾಡ್ಯಾನ್ರಿ, ಏನು ಮಾಡ್ಯಾನ ಅವನ ಕೇಳ್ರಿ ನೀವು ಅಂತ ಹೇಳ್ತಾನೆ. ಆಗ ಅವ್ರ ಗುರುಗಳು ಕಳ್ಳನ ಕೇಳ್ತಾರೆ, ನಮಗರ ಮಾತು ಕೊಟ್ಟಿಪ್ಪ, ನೀ ನೋಡ್ರಿ ಏನು ಮಾಡಿದಿ ಇವತ್ತ ಅಂತ ಕೇಳ್ತಾರೆ. ಎಲ್ರಿ ಗುರುಗಳನ್ನ ರಾತ್ರಿ ಕಳ್ಳತನ ಮಾಡ್ದ ಯಾವತ್ತು ಒಮ್ಮೆ ಮಕ್ಕೊಂದ್ರೆ ಮಕ್ಕೊಳಕ್ ನಿದ್ದೆ ಬರಲ್ಲಲ್ರಿ, ಅದಕ್ಕೆ ಇವ್ರ ಸಾಮಾನು ಅವ್ರ ತಲೆಗ್ರಿ, ಇವ್ರ ಸಾಮಾನು ಇವ್ರ ತಲೆಗೆ ಇಟ್ಟಿನ ಅಂತ ಹೇಳ್ತಾನ ನಾವು. ಹಿಂಗೆ ಅಂದಿದ್ದು ಕೇಳಿದ ಕೂಡಲೇ ಅವ್ರು ಏನು ಮಾಡ್ತಾರೆ, ಮಂದಿ ಎಲ್ಲ ಹೊಕ್ಕಾರ ಓಡಿ ಅವ್ರ ಸಾಮಾನು ಇವ್ರ ಕಡೆ, ಇವ್ರ ಸಾಮಾನು ಅವ್ರ ಕಡೆ ಸಿಕ್ಬಿಡ್ತಾವ. ಆಮೇಲೆ ಇವ್ರ ಗುರುಗಳು ಕೇಳ್ತಾರೆ, ಹಿಂಗ್ಯಾಕೆ ಮಾಡಿದೆವು ನೀ, ನನಗೆ ಕೇಳಿದ್ರೆ ನಾ ಏನಾರು ಹೇಳ್ತೀನಿಲ್ಲ ನಿನಗೆ ಅಂತ ಗುರುಗಳು ಕೇಳ್ತಾರೆ. ಅಂದ್ರೆ ಗುರುವಿನಲ್ಲಿ ಎಂಥ ಶಕ್ತಿ ಇರ್ತೈತೆ ಅಂದ್ರೆ ಒಬ್ರನ್ನ ಪರಿವರ್ತನೆ ಮಾಡುವಂಥ ಶಕ್ತಿ ಇರ್ತೈತಿ. ಅವ್ರ ಆ ಕಳ್ಳಗೆ ಹೇಳ್ತಾರ, ನಿಂಗೆ ನಿದ್ದೆ ಬರಲಿಲ್ಲ, ಜಪಮಾಲೆ ತಗೋತ ಒಂದು ರುದ್ರಾಕ್ಷಿ ಕೊಡ್ತಾರ, ರುದ್ರಾಕ್ಷಿ ಸರ ನೂರ ಎಂಟು ರುದ್ರಾಕ್ಷಿ ಸರ ಕೊಡ್ತಾರಂತ. ನಿಂಗೆ ರಾತ್ರಿ ನಿದ್ದೆ ಬರಲಿಲ್ಲ ಅಂದ್ರೆ ನಿದ್ದೆ ಬರುತಕ ಬೆಳಕಾಗುತಕ ಇದನ್ನ ಏನು ಮಾಡ್ರಿ, ಜಪ ಮಾಡು ಅಂತ ಹೇಳಿ ಮಹಾಮಂತ್ರ ಬೋಧನೆ ಮಾಡಿ ಹೋಗ್ತಾರ. ಆತು ಎರಡನೇ ಎರಡನೇ ದಿವಸ ಹೊಕ್ಕಾರ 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 ಎರಡನೇ ವಸ್ತಿ ಬರ್ತೈತಿ. ಎಲ್ಲರೂ ಮಕ್ಕೋತಾರೆ, ಅವನ ನಿದ್ದೆ ಬರಲ್ಲ. ಗುರುಗಳು ಕೊಟ್ಟಿದ್ದ ರುದ್ರಾಕ್ಷಿ ಸರ ಜಪ ಮಾಡ್ಕೋತ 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 ಕೂತು ಬಿಡ್ತಾನೆ. ಬೆಳಗಿನ ತನಕ ಜಪ ಮಾಡ್ತಾನೆ. ಎಲ್ಲರೂ ಹೇಳೋ ತನಕ ಎದ್ದ ಮ್ಯಾಲೆ ನಿದ್ದೆ ಮತ್ತ ಎಲ್ಲರೂ ಪ್ರಸಾದ ಮಾಡಿ ಬಸ್ನಾಗ ಕುಣ್ತಾನೆ, ಅವಾಗ ನಿದ್ದೆ ಮಾಡ್ತಾನೆ. ರಾತ್ರಿ ನಿದ್ದೆಗಿರಂಗಿಲ್ಲ, ಮತ್ತು ಬೆಳಿಗ್ಗೆ ನಿದ್ದೆ ಮಾಡ್ತಾನೆ. ಹಾಂ, ಹೊಕ್ಕ ಎರಡನೇ ದಿವಸ ಹೊಕ್ಕಾರ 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 ವಸ್ತ kashi ವಿಶ್ವನಾಥ kashi ಬರ್ತೈತಿ. kashi ಬಂದ್ಮೇಲೆ ಎಲ್ಲರೂ ಹೇಳ್ದ ಸಾಲ್ಕ ಹೋಗ್ತಿರ್ತಾರೆ ಲೈನ್ ಹಚ್ಚಿ. ಮತ್ತು ಆ ಕಡೆ ಈ ಕಡೆ ಹೋಗ್ಬಾರ್ದು, ಎಲ್ಲರೂ ಒಂದು ಊರಿಂದ ಬಂದಿರ್ತಾರೆ, ಸಾಲ್ಕ ಹೋಗ್ತಾರ್ರಿ. ಹೋಗಿ ಎಲ್ಲರೂ ವಿಶ್ವನಾಥನ ಲಿಂಗನ ದರ್ಶನ ಮುಟ್ಟಿ ನಮಸ್ಕಾರ, ತಲೆ ಹಚ್ಚಿ ನಮಸ್ಕಾರ ಮಾಡಿ ಹೊಳ್ಳಿ ಬರ್ತಿರ್ತಾರೆ. ಈ ಕಳ್ಳ ಎಲ್ಲರ್ಕಿಂತ ಮುಂದೆ ಮೊದಲ ಬರ್ತಾನೆ. ಅಲ್ಲಿ ಒಳಗಲ್ಲಿ ವಿಶ್ವನಾಥನ ಲಿಂಗಕ್ಕೆ ದ ನಮಸ್ಕಾರ ಮಾಡಿ ಬಂದಿರ್ತಾನೆ. ಹೊರ ಬರೋಟಿ ಅವಂಗ ಸಾಕ್ಷಾತ್ kashi ವಿಶ್ವನಾಥನೇ ಪ್ರತ್ಯಕ್ಷವಾಗಿ ದರ್ಶನ ಕೊಡ್ತಾನ. ಅವ ಕೊಡ್ತಾನ. ಇವ್ ನೋಡಿ ಗಾಬರಿ ಆಕೈತಿ, ಏ ಈ ಕರೆನೋ ಸುಳ್ಳು. ಅವ್ನು ಓಡ್ಕೋತ ಹೋಗಿ ಎಲ್ಲರೂ ಕರ್ಕೊಂಬರ್ತಾನೆ, ಗುರುಗಳನ್ನ ಅವ್ರನ್ನ ಕರ್ಕೊಂಬರ್ತಾನೆ. ಬುದ್ಧಿ ನೋಡ್ರಿ ಇಲ್ಲಿ ವಿಶ್ವನಾಥ್ ಕಾಣತಾನ್ರಿ, ಏ ನೋಡ್ರಿ ಇಲ್ಲಿ ವಿಶ್ವನಾಥ್ ಕಾಣಕತ್ತಾನ ಅಂತ ಹೇಳ್ತಾರೆ. ಅವ್ರು ಯಾರೂ ನಂಬಾಗಿಲ್ಲ ಅವ್ರನ್ನ, ಯಾಕೆ ಅವ್ರಿಗೆ ಯಾರೂ ಕಾಣಂಗಿಲ್ಲ. ಅವ್ರು ಎದಕ್ಕೆ ಕಾಣಲ್ರಿ? ಅವ್ರಂಥ ಕಾರ್ಯಗಳನ್ನ ಮಾಡಿರ್ತಾರೆ. ಇವನು ಕಳ್ಳ ಅಂತಿರ್ತಾರೆ ಕರೆ, ಅವರ ಏನೇನು ತುಡುಗು ಮಾಡಿರ್ತಾರೆ ಅವ್ರಿಗೆ ಗೊತ್ತಿಲ್ಲ. ಇವಿಷ್ಟು ತುಡುಗಾದರೂ ಗುರುಗಳು ಹೇಳ್ಯಾರ ಅಂತ ಹೇಳಿ ನಿದ್ದೆ ಬರಲ್ಲ ಅಂತ ಹೇಳಿ ಬೆಳತನ ಲಕ್ಷಾಂತರ ಕೋಟ್ಯಾಂತರ ಜಪಗಳನ್ನು ಮಾಡ್ತಾನ ಶ ಪರಮೇಶ್ವರಂದ. ಅದಕ್ಕೆ ಏನಾಕೈತ್ರಿ, ಒಂದು ದಿವಸ ಅವನ ಮೈಯಲ್ಲಿರುವಂಥ ಪಾಪ ಮಾಲಿನ್ಯ ಎಲ್ಲ ಹೊಲಸೆಲ್ಲ ಹೋಗಿ ಒಬ್ಬ ಪರಿಶುದ್ಧವಾದ ಮನುಷ್ಯ ತಯಾರಾಕಣ. ಎದಕ್ರಿ? ಗುರುಗಳು ಹೇಳಿದ್ ಒಂದು ಮಾತಿಗೆ. ಕಡೆಗೆ ಅವ್ನ್ ದೇವರ ಬೇಟಕನ್ ಲೆಕ್ಕ ಹಾಕ್ರಿ, ಗುರುಗಳು ಹೇಳಿದ ಮಾತನ್ನ ಎಂಥ ಶಕ್ತಿ ಇರ್ತೈತಿ. ಅದಕ್ಕೆ ನಾವು ಏನು ಮಾಡ್ಬೇಕ್ರಿ?
ಎಂಥ ಮಾತು ಕೇಳ್ಬೇಕ್ರಿ? ಹ್ಮ್, ಚಲೋ ಮಾತು ಕೇಳ್ಬೇಕು. ಅವ್ರು ಹೇಳಿದ ಕೆಲಸಗಳನ್ನು ಮಾಡಬೇಕು. ಕೆಲಸ ಆತ ಮಾಡಬಾರ್ದು, ಸೇವೆ ಆತ ಮಾಡಬೇಕು. ಅಂದ್ರ ಅವ್ರಿಗೆ ಸದಾ ಇಲ್ಲಿ ಅದನ್ನೆಲ್ಲ ತೆಗಿಪ, ಕಟ್ಟಿಗೆ ತೆಗೆದೋಗಿರ ಅಂತ ತೆಗೆದೋಗಿಬೇಕು. ಯಾಕ್ರಿ? ನಿಮ್ಮ ಚಲೋದಕ್ಕೆ ಕೇಳ್ತಾರೆ. ಈಗ ಮುಂದೆ ಇಷ್ಟು ಎಬಿಸಿ ಹೋಗಿದ್ದೀರಿ, ಇದೇ ಹಿಂಗೆ ಎಬಿಸಿ ಹೋಗಿದ್ದಿದ್ದು ಮುಂದೆ ಇನ್ನೊಂದು ಸರ್ತಿ ಅಲ್ಲಿ ನಿಮಗೆ ಯೂಸ್ ಆಕೈತಿ. ಈಗ ಇಲ್ಲಿ ಕಸ ಹೊಡೆದಿರ್ತಾರೆ, ಮುಂದೊಂದು ದಿವಸ ನಿಮ್ಮ ಮನ್ಯಾಗ ಯಾರಿಲ್ಲದಾಗ ನೀವು ಹೊಡಿಬೇಕಾಕೈತಿ. ಹೊಡಿತೀರಿಲ್ಲ ಒಂದು ದಿವಸ ರೀ? ಮತ್ತು ಅದಕ್ಕೆ ಅವ್ರು ಹೇಳಿದ್ದು ಕೇಳಿ, ಅವ್ರು ಹೇಳಿದ ವಿದ್ಯೆಗಳನ್ನೆಲ್ಲ ತಲೆಯಾಗ, ನಾವು ಇಲ್ಲೇ ಕಲ್ತೀವು, ಯಡೂರ ನಾವು ಕಲ್ತಿದ್ದ ಜಾಗ. ಯಾವಾಗ ಎರಡು ಸಾವಿರದ ಹದಿನೇಳರಾಗ ಫಸ್ಟ್ ಶಿಬಿರ ಬ್ಯಾಚ್ ನಮ್ಮದು. ನೀವು ಹೋದ ವರ್ಷ ಇದ್ದೀವು ನೋಡ್ಯಾರ ಒಬ್ಬೊಬ್ರು ಇಲ್ಲಿ. ಹಾಂ, ಅದಕ್ಕೆ ನಾವು ಏನು ಮಾಡ್ಬೇಕ್ರಿ? ಏನು ಮಾಡ್ಬೇಕು ಏನ್ಕತಕ ಹೇಳಿ? ಹಾಂ, ಈ ಕಿವ್ಯಾಂದ ಕೇಳಿ ಈ ಕಿವ್ಯಾಂದ ಬಿಟ್ಬಿಡುದು. ಏನು ಮಾಡ್ತೀರಿ? ಏನಂತ ಕೇಳ್ತೀರಿ? ಹಾಂ, ಅವ್ರು ಹೇಳಿದ್ದ ಕಾರ್ಯಗಳನ್ನ, ಅವ್ರು ಹೇಳಿದ್ದ ವಿದ್ಯೆಯನ್ನು ತಲೆಯಾಗ ಇಟ್ಕೊಂಡು ನಿಮ್ಮ ಊರಿಗೆ ಹೋಗ್ಬೇಕು. ಇಲ್ಲಿ ಒಂದ ಮಗಾಡ್ತಿ ಕೇಳಿದ್ರು ಮುಂದೆ ಯೂಸ್ ಆಕೈತಿ ನಿಮಗೆ. ಇಲ್ಲಿ ಯೂಸ್ ಆಕೈತಲ್ರಿ? ಒಂದ ಮಗಾಡ್ತಿ ಮೇಲೆ ನೀವು ಇದನ್ನ ಮಾಡಿ ಬರ್ಬೋದು. ಅಲ್ಲಿ ನೋಡೇವ್ ಅಂಥವ್ರು ನೋಡೇವ್ ಒಂದ ಮಗಾಡ್ತಿ ಮೇಲೆ ಜೈ ಅನ್ಸವ್ರು. ಅದಕ್ಕೆ ನೀವು ಏನು ಮಾಡ್ಬೇಕ್ರಿ? ಇಲ್ಲಿ ಒಂದ ಮಗಾಡ್ತಿ ಒಂದು ಅಕ್ಷರ ಕಲ್ತ್ರು ನಿಮ್ಗೆ ಮುಂದೊಂದು ಸಹಾಯ ಆಕೈತೆ. ಅದು ಅದಕ್ಕೆ ಏನು ಮಾಡ್ಬೇಕು? ಗುರುಗಳು ಹೇಳಿದ ವಿದ್ಯೆಯನ್ನು, ಅವ್ರು ಹೇಳಿದ ಎಲ್ಲ ಕಾರ್ಯಗಳನ್ನು ಮಾಡಿ ನಿಮ್ಮ ಜೀವನ್ಯಾಗ ನಿಮ್ಮ ದಿನನಿತ್ಯ ಕಾರ್ಯೊಳಗೆ ಅಳವಡಿಸ್ಕೊಂಡ್ರೆ ಏನಾಕೈತಿ? ನಿಮ್ಮ ಜೀವನ ಸಾರ್ಥಕ ಆಕೈತಿ, ನಿಮ್ಮ ಜೀವ ಬಂಗಾರ ಆಕೈತಿ ಅಂತ ಹೇಳಿ ಇವತ್ತು ಸಂಡೇ ಸಂಸ್ಕಾರ, ಫಸ್ಟ್ ಸಂಡೇ ಸಂಸ್ಕಾರ. ಅದಕ್ಕೆ ನೀವು ಏನು ಕಲಿಬೇಕು ಇವತ್ತು? ಒಂದೇ ವಾರ ನಾಲ್ಕು ಬರ್ತಾವ್ರಿ ಒಂದು ತಿಂಗಳದಾಗ. ನೀವು ಸಂಸ ಶಿಬಿರ ಮುಗಿಸೋ ಒಟ್ಟಿಗೆ ನಾಲ್ಕು ಸಂಸ್ಕಾರ, ಸಂಡೇ ಸಂಸ್ಕಾರ ಬರ್ತಾವೆ. ಒಂದನೇ ವಾರ ಏನು ಕಲಿಯತ್ತೀರಿ ನೀವು ಇವತ್ತು? ಹ್ಞೂ ಗುರುವಿನ ಮಹತ್ವ, ಗುರು ಯಾರ, ಗುರುವಿನ ಸ್ವರೂಪ ಎಂತಾದ, ಅವು ಹೇರ ನಮಗೆ ಏನೇನು ಆಕೈತಿ ಜೀವನ್ಯಾಗ. ಅದಕ್ಕೆ ನೀವು ಏನು ಮಾಡ್ಬೇಕು? ಇದು ಒಂದನೇ ವಾರ ನೆನಪಿಟ್ಕೋಬೇಕಾಗಿದ್ದ ವಿಷಯ. ನೆಕ್ಸ್ಟ್ ಅರ್ಥ ಕೇಳ್ತ ನಾ ಏನು ಹೇಳ್ತೀವಿ ಅನ್ನೋದು. ಅದಕ್ಕೆ ನೀವು ಏನು ಕೈ ಈ ವಾರ ಈ ವಾರದ ಏನ್ರಿ? ಗುರುಗಳು. ಗುರುಗಳು ಅಂದ್ರೆ ಯಾರು? ಇಷ್ಟು ನೆನಪಿಟ್ಕೊಂಡು ಹೋದ್ರೆ ಸಾಕು. ನೀವು ಮುಂದೆ ಯಾವಾಗ ಹೋದ್ರು ಇದು ನೆನಪಾಕೈತಿ. ಎರಡರ ಪಾಠಶಾಲೆ ಯಾವಾಗ ಹೋದ್ರು ನೆನಪಾಕೈತಿ ನಿಮ್ಗೆ. ಇಟ್ಟು ತಲೆಯಾಗಿಟ್ಕೊಂಡ್ರೆ ಇಲ್ಲಿ ಕಲಿಸಿದ ವಿದ್ಯೆ, ಇಲ್ಲಿ ಕಲಿಸಿದ ಸಂಸ್ಕಾರ ನೆನಪಿಟ್ಕೊಂಡ್ರೆ ನಿಮ್ಮ ಜೀವನ ಪಾವನ ಆಕೈತೆ ಅಂತ ಹೇಳಿ ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.